ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಜ್ಞಾನವನ್ನು ಕೊಡುವ ದೇವರು. ಅದಕ್ಕೆ ಆಧಾರ ವಾಕ್ಯ ಜ್ಞಾನೋಕ್ತಿಗಳು 2ನೇ ಅಧ್ಯಾಯ 6ನೇ ವಚನ. ಯೆಹೋವನು ಜ್ಞಾನವನ್ನು ಕೊಡುವಾತನು, ಆತನ ಬಾಯಿಂದಲೇ ತಿಳುವಳಿಕೆಯು ವಿವೇಕವು ಹೊರಟು ಬರುತ್ತದೆ. ನೋಡ್ರಿ, ಜ್ಞಾನವು ದೇವರಿಂದ ಬರುತ್ತದಂತೆ, ಜ್ಞಾನವನ್ನು ಕೊಡುವಾತನು ದೇವರೇ. ಜ್ಞಾನವೆಂದರೆ ಕೇವಲ ಪುಸ್ತಕದ ವಿದ್ಯೆ ಅಲ್ಲ. ಜ್ಞಾನ ಅಂದರೆ ಅದು ದೇವರ ಭಯದಿಂದ ಪ್ರಾರಂಭವಾಗುವಂಥ ಸಂಗತಿಯಾಗಿದೆ. ಜ್ಞಾನೋಕ್ತಿಗಳು 9-10ನೇ ವಚನ ಹೇಳ್ತದೆ, ಯೆಹೋವನ ಭಯವೇ ಜ್ಞಾನಕ್ಕೆ ಮೂಲ. ಯಾಕೋಬನ ಪತ್ರಿಕೆ 1ನೇ ಅಧ್ಯಾಯ 5ನೇ ವಚನದಲ್ಲಿ ನೋಡ್ತೇವೆ, ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ, ಅದು ಅವನಿಗೆ ದೊರಕುವುದು. ದೇವರು ಹಂಗಿಸದೆ ಎಲ್ಲರಿಗೂ ಉದಾರ ಮನಸ್ಸಿನಿಂದ ಕೊಡ್ತಾರಂತೇಳಿ ನಾವು ನೋಡ್ತೇವೆ. ಹಾಗಾದರೆ ಜ್ಞಾನವನ್ನು ಕೇಳಿದರೆ ದೇವರು ಜ್ಞಾನವನ್ನು ಕೊಡುತ್ತಾರೆ. ಬೈಬಲಲ್ಲಿ ಯಾರು ಆ ಥರ ಕೇಳಿದ್ದಾರೆ? ಸೊಲೊಮೋನನಿಗೆ ದೇವರು ಪ್ರತ್ಯಕ್ಷನಾಗಿ ಕೇಳ್ತಾರೆ, ನಿನಗೆ ಏನು ಬೇಕು, ಯಾವ ವರ ಬೇಕು ಕೇಳಿಕೊ, ಕೇಳಿಕೊಂಡಿದ್ದನ್ನು ನಾನು ಈಗಲೇ ಅನುಗ್ರಹಿಸ್ತೇನೆ. ಅವನು ಬಹಳ ಜ್ಞಾನದಿಂದ ಕೇಳಿಕೊಂಡಂಥ ಒಂದು ವರ ಯಾವುದು? ದೇವರೇ, ಈ ರಾಜ್ಯವನ್ನು ಆಳುವುದಕ್ಕೆ ನನಗೆ ಜ್ಞಾನ ಕೊಡಪ್ಪ ಅಂತ ಕೇಳಿದ ದೇವರು ಸೊಲೊಮೋನಿಗೆ ಅಪಾರವಾದ ಜ್ಞಾನವನ್ನು ಕೊಟ್ಟು ಅವನನ್ನು ಬ್ಲೆಸ್ ಮಾಡಿದ್ರಂತೆ. ನೋಡ್ರಿ, ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ನಮಗೆ ಜ್ಞಾನವಿರಬೇಕು. ಅನುದಿನದ ಜೀವಿತದಲ್ಲಿ, ಕುಟುಂಬದಲ್ಲಿ ಅನೇಕ ಸಮಸ್ಯೆಗಳು ಬರ್ತದೆ, ಕೆಲಸದ ಸ್ಥಳದಲ್ಲಿ ಸಮಸ್ಯೆಗಳು ಬರ್ತದೆ. ಓ ಸ್ತೋತ್ರ. ಅದು ಮಾತ್ರವಲ್ಲ, ಸಭೆಯಲ್ಲಿ ಸಹ ಅನೇಕ ಸಮಸ್ಯೆಗಳು ಬರ್ತದೆ. ಇವೆಲ್ಲವನ್ನ ಮಾನಸಿಕವಾದ ಜ್ಞಾನದಿಂದ ಬಗೆಹರಿಸಲು ಓ ಸ್ತೋತ್ರ ನಮಗೆ ಸಾಧ್ಯವಿಲ್ಲ. ನಮಗೇನು ಬೇಕು? ದೈವಿಕವಾದ ಜ್ಞಾನ ಬೇಕು. ಆ ಜ್ಞಾನ ಇಲ್ಲದಿದ್ದರೆ ಇವತ್ತು ನೋಡ್ರಿ, ಅನೇಕ ಕುಟುಂಬಗಳು ಒಡೆದು ಹೋಗಲಿಕ್ಕೆ ಕಾರಣ, ಸಭೆಗಳಲ್ಲಿ ಗೊಂದಲ ಉಂಟಾಗಲಿಕ್ಕೆ ಕಾರಣ ಜ್ಞಾನ ಇಲ್ಲದ ಕೆಲವೊಂದು ಕಾರ್ಯಗಳು. ಆದರೆ ದೇವರ ವಚನ ಹೇಳುತ್ತದೆ, ದೇವರು ಜ್ಞಾನ ಕೊಡ್ತಾರಂತೆ. ನಾವೇನು ಮಾಡಬೇಕು? ಓ ಸ್ತೋತ್ರ, ಪ್ರೇಯರ್ ಮಾಡಬೇಕು. ಸ್ವಾಮಿ, ನಮಗೆ ಜ್ಞಾನವನ್ನು ಕೊಡ್ರಿ. ಕೆಲವು ಸಾರಿ ನಾವು ಬರೀ ಮಕ್ಕಳಿಗೆ ಮಾತ್ರ ಜ್ಞಾನ ಬೇಕು ಅಂತೇಳಿ ನಾವು ಅಂದ್ಕೊಳ್ತೇವೆ. ಮಕ್ಕಳಿಗೆ ಮಾತ್ರ ಅಲ್ರಿ, ಪ್ರತಿಯೊಬ್ಬರಿಗೂ ದೈವಿಕವಾದ ಜ್ಞಾನ ಬೇಕು. ಲೌಕಿಕರು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಸಹ ನಮಗೆ ಜ್ಞಾನ ಬೇಕು. ಓ ಸ್ತೋತ್ರ. ಆದುದರಿಂದ ನಮ್ಮ ಜೀವಿತದಲ್ಲಿ ಈ ದಿನ ದೇವರೇ, ಜ್ಞಾನವು ನಿನ್ನಿಂದ ಬರ್ತದೆ, ನಮಗೆ ದೈವಿಕವಾದ ಜ್ಞಾನವನ್ನು ಕೊಡ್ರಿ ಎಂಬುದಾಗಿ ದೇವರ ಬಳಿ ಕೇಳ್ರಿ. ನೋಡ್ರಿ, ಯಾಕೋಬನ ಪತ್ರಿಕೆಯಲ್ಲಿ ಆಲ್ರೆಡಿ ನಾವು ಓದಿದ ಹಾಗೆ ಈ ಜ್ಞಾನ ಕಡಿಮೆಯಾಗಿದ್ದರೆ ಅವನು ದೇವರನ್ನ ಕೇಳಿಕೊಳ್ಬೇಕಂತೆ. ದೇವರು ಹಂಗಿಸದೆ ಪಕ್ಷಪಾತವಿಲ್ಲದೆ ಏನು ಮಾಡ್ತಾರಂತೆ? ಜ್ಞಾನ ಕೊಡ್ತಾರಂತೆ. ಹಾಗಾದರೆ ಸ್ತೋತ್ರ, ಇವತ್ತು ಜ್ಞಾನವಿಲ್ಲದ ಮಾತಾಡುವ ಮಾತುಗಳಿಂದ ಎಷ್ಟೋ ಕುಟುಂಬಗಳು ಒಡೆದು ಹೋಗಿದೆ. ಜ್ಞಾನವಿಲ್ಲದೆ ಮಾಡುವ ಕಾರ್ಯಗಳಿಂದ ನಾವು ಕೈ ಸುಟ್ಕೊಂಡು ಬಿಟ್ಟಿದ್ದೇವೆ. ಅಲ್ಲಿ ಇನ್ವೆಸ್ಟ್ ಮಾಡಬೇಕಂತ, ಈ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ, ಆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ, ಅವ್ರು ಹೇಳಿದ್ದಾರೆ ಇವ್ರು ಹೇಳಿದ್ದಾರೆ ಅಂತೇಳಿ ನಾವೇನು ಮಾಡಿಬಿಟ್ಟಿದ್ದೇವೆ? ಜ್ಞಾನವಿಲ್ಲದ ಅನೇಕ ಸಂಗತಿಗಳನ್ನು ಮಾಡಿ ಇವತ್ತು ಎಲ್ಲ ಸಾಲವನ್ನು ನಮ್ಮ ಮೇಲೆ ಎಳ್ಕೊಂಡು ನಾವು ಜೀವಿಸ್ತಾ ಇದ್ದೇವೆ. ಯಾಕೆ? ನಾವು ದೈವಿಕವಾದ ಜ್ಞಾನದಿಂದ ನಾವು ಯೋಚಿಸಿ ಮಾಡಬೇಕಾಗಿತ್ತು. ಆತುರಪಟ್ಟು ಮಾಡಿದ್ದಕ್ಕೆ ಎಲ್ಲದರಲ್ಲಿ ಹೊಡೆತ. ಆದುದರಿಂದ ಇವತ್ತು ನಾವು ದೈವಿಕವಾದ ಜ್ಞಾನವನ್ನು ದೇವರೇ ನನಗೆ ಕೊಡ್ರಿ ಎಂಬುದಾಗಿ ನಾವು ಪ್ರೇಯರ್ ಮಾಡೋಣ. ಒಂದು ಅದ್ಭುತ ಸಾಕ್ಷಿ ಹೇಳ್ತಾನೆ. ಆಂಗ್ಲ ಭಾಷೆಯ ನಿಘಂಟನ್ನು, ಆಕ್ಸ್ಫರ್ಡ್ ಡಿಕ್ಷನರಿಯನ್ನು ಎಲ್ಲರೂ ಗೊತ್ತಿದೆ. ಅದನ್ನು ರಚಿಸಿದವರು ಜೇಮ್ಸ್ ಅಗಸ್ಟರ್ ಹೆನ್ರಿ ಮೂರೆ ಎಂಬಂಥವರು. ಅವರು ವಿದ್ಯಾಭ್ಯಾಸ ಮಾಡಿದ್ದು 8ನೇ ತರಗತಿವರೆಗೆ. ಆದರೆ ಅವರು ಚಿಕ್ಕ ವಯಸ್ಸಿನಿಂದಲೂ ಬೈಬಲ್ ಅಂದರೆ ಬಹಳ ಇಷ್ಟ ಅಂತೆ. ಚಿಕ್ಕ ವಯಸ್ಸಲ್ಲಿ ಚೆನ್ನಾಗಿ ಬೈಬಲ್ ಓದಿ ಅಭ್ಯಾಸ ಮಾಡ್ತಾ ಇದ್ರಂತೆ. ದೇವರು ಅವ್ರಿಗೆ ಜ್ಞಾನ ಕೊಟ್ಟರೆ, ಅವರು ದೇವ್ರ ಹತ್ರ ಜ್ಞಾನ ಕೇಳ್ಕೊಂಡ್ರಂತೆ, ದೇವರೇ ನನಗೆ ಒಳ್ಳೆ ಜ್ಞಾನ ಕೊಡಬೇಕಂತೇಳಿ. ನೀವು ನಂಬ್ತೀರೋ ಇಲ್ಲವೋ, ಅವರ ಚಿಕ್ಕ ವಯಸ್ಸಿನಲ್ಲಿಯೇ, ಓ ಸ್ತೋತ್ರ, ಅವರು ಸುಮಾರು ಅವರ 20ನೇ ವಯಸ್ಸಿನಲ್ಲಿ 25 ಭಾಷೆಗಳನ್ನು ಓದಿ ಮಾತಾಡಿ ಬರೀತಿದ್ರಂತೆ. ಎಷ್ಟು ಭಾಷೆ ರೀ? ನಮಗೆ ಒಂದು 4 ಭಾಷೆ 3 ಭಾಷೆ ಮಾತಾಡ್ತೀವಿ, ಓದಲಿಕ್ಕೂ ಬರೀಲಿಕ್ಕೂ ಒಂದು ಭಾಷೆ ಅಷ್ಟೇ ಇದೆ. ಆದರೆ ಇವರಿಗೆ 25 ಭಾಷೆಗಳನ್ನು ಓದಿ ಬರೆದು ಓ ಸ್ತೋತ್ರ ದೊಡ್ಡ ಒಂದು ಜ್ಞಾನಿಯಾಗಿ ಕಾಣಿಸ್ಕೊಂಡ್ರಂತೆ. ಕಾರಣ ಏನು ಗೊತ್ತಾ? ಅವರು ಜ್ಞಾನವನ್ನು ದೇವರ ಹತ್ರ ಕೇಳಿಕೊಂಡ್ರು. ನಮ್ಮ ದೇವರು ಬದಲಾಗದ ದೇವರು, ಅವರು ಪಕ್ಷಪಾತದ ದೇವರಲ್ಲ. ಅವರಿಗೆ ಜ್ಞಾನ ಕೊಟ್ಟರೆ ನಮಗೂ ಕೊಡ್ತಾರೆ. ಇವತ್ತು ನಾವು ಪ್ರೇಯರ್ ಮಾಡೋಣ. ಮಕ್ಕಳಿಗೆ ಒಳ್ಳೆ ಜ್ಞಾನ ಬೇಕು, ತಂದೆ ತಾಯಿಗಳಿಗೂ ಬೇಕು, ನಮಗೂ ಬೇಕು. ಜಸ್ಟ್ ಕಣ್ಮುಚ್ಚಿ ನಾವು ಪ್ರೇಯರ್ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ನೀವು ಜ್ಞಾನವನ್ನು ಕೊಡುವ ದೇವರು, ಜ್ಞಾನವು ನಿಮ್ಮಿಂದ ಬರ್ತದೆಂಬುದಾಗಿ ನಾವು ಇವತ್ತು ಧ್ಯಾನಿಸಿದ್ದೇವಪ್ಪ. ಅನೇಕ ಸಾರಿ ಅಪ್ಪ ನಾವು ಜ್ಞಾನವಿಲ್ಲದೆ ಮಾಡಿದ ಅನೇಕ ಕಾರ್ಯಗಳ ನಿಮಿತ್ತ ಇವತ್ತು ನಾವು ಕೊರಗ್ತಾ ಇದ್ದೇವಪ್ಪ. ಆದರೆ ನಮಗೆ ಮನುಷ್ಯ ಜ್ಞಾನ ಬೇಡ ದೇವರೇ, ನಮಗೆ ನಿನ್ನ ಜ್ಞಾನ ಬೇಕು. ಬೈಬಲ್ ಮೂಲಕ ಬರುವಂಥ ಒಂದು ದೈವಿಕವಾದ ಪರಲೋಕದ ಜ್ಞಾನವನ್ನು ನಮಗೆ ಕೊಡ್ರಿ. ಆ ಜ್ಞಾನದಿಂದ ನಾವು ನಡೆದು ನಾವು ಆಡುವ ಮಾತುಗಳು, ಯೋಚಿಸುವ ಆಲೋಚನೆ ಕೊಡುವ ಪ್ರತಿಯೊಂದು ಕಾರ್ಯಗಳು ಜ್ಞಾನದ ಮಾತುಗಳಾಗಿ ನೀವು ಮಾರ್ಪಡಿಸ್ರಿ ಸ್ವಾಮಿ. ನಮಗೆ ಜ್ಞಾನ ಕೊಟ್ಟು ನೀವು ನಡೆಸ್ರಿ. ಈ ವಿಡಿಯೋ ವಾಚ್ ಮಾಡುತ್ತಿರುವ ಪ್ರತಿಯೊಂದು ಕುಟುಂಬಗಳನ್ನು ಧಾರಾಳವಾಗಿ ಆಶೀರ್ವದಿಸ್ರಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ನಿಮಗೆ ಸ್ತೋತ್ರಪ್ಪ.
ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್. Praise the Lord. ಹಾಗಾದರೆ ನಮ್ಮ ದೇವರು ಜ್ಞಾನ ಕೊಡುವ ದೇವರು. ಜ್ಞಾನವು ದೇವರಿಂದ ಬರುತ್ತದೆ. ಜ್ಞಾನವನ್ನು ದೇವರ ಹತ್ರ ಕೇಳಿಕೊಳ್ಳ್ರಿ. ದೇವರು ನಿಮಗೆ ಸ್ತೋತ್ರ ಜ್ಞಾನವನ್ನು ಕೊಟ್ಟು ಅದ್ಭುತವಾಗಿ ನಡೆಸಲಿಕ್ಕಿದ್ದಾರೆ. ನಿಮ್ಮ ಮಕ್ಕಳಿನ ಮೇಲೆ ಇರುವ ರೀತಿಯಲ್ಲಿ ಇರೋದಿಲ್ಲ, ಯಾಕೆಂದರೆ ದೇವರವರಿಗೆ ಜ್ಞಾನ ಕೊಡಲಿಕ್ಕಿದ್ದಾರೆ. ನಿಮ್ಮ ಬಿಸ್ನೆಸ್ಸಿನ ಮೇಲೆ ಇರುವ ರೀತಿಯಲ್ಲಿ ಇರೋದಿಲ್ಲ, ಯಾಕೆಂದರೆ ದೇವರು ನಿಮಗೆ ಜ್ಞಾನ ಕೊಟ್ಟು ಅದ್ಭುತವಾಗಿ ನಡೆಸಲಿಕ್ಕಿದ್ದಾರೆ. ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ದೇವರು ತಾನೇ ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.